Welcome to our YouTube channel Apurva Trishul Navin. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಚಂದ್ಗಾಲಮ್ಮಂಗೆ ಹೋಗ್ತಾ ಇದ್ದೀವಿ, ಕೇರ್ಪೇಟೆ ಹತ್ರ. ಬನ್ನಿ ತೋರಿಸ್ತೀನಿ.
ನಮ್ಮ ಚಾನಲ್ಗೂ ಹಂಗೆ welcome ಮಾಡ್ಬಿಡಿ.
ನೋಡಿ, ಎಲ್ಲ ಹತ್ತುತ್ತಾ ಇದ್ದಾರೆ, ಗಾಡಿ ಪ್ರಿಪ್ರೇಷನ್ ನಡೀತಾ ಇದೆ. ರಿಷಿ, ರಿಷಿ, ನನ್ನ ಪಾಪನ ಎತ್ಕೊಳಕ್ ಆದ. ಇವಾಗ ನಾವು ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆಗೆ ಹೋಗ್ತಾ ಇದ್ದೀವಿ. ಟಾಟಾ ಏಸಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಾರಲ್ಲಿ ಎಲ್ಲರೂ ಹೋಗೋದಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಟಾಟಾ ಏಸಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ಕೋಳಿ ತಗೊಳೋದಿಕ್ಕೆ ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಕೋಳಿ ತಗೋತಾ ಇದ್ದಾರೆ. ಇನ್ನು ಚಂದ್ಗಾಲ್ಗೆ ಒಂದು 3 ಕಿಲೋಮೀಟರ್ಸ್ ಇದೆ ಅಷ್ಟೇ. ಇಲ್ಲೆಲ್ಲ ಕೋಳಿ ತಗೋತಾ ಇದ್ದಾರೆ. ಇಲ್ಲಿ ನೋಡಿ, ಮಲ್ಕೊಬಿಟ್ಟಿದ್ದಾರೆ.
ನಮ್ಮ ಅಕ್ಕನೇ ವ್ಲಾಗ್ ಮಾಡ್ತಿದ್ದಾರೆ, ಅದಕ್ಕೆ ನಾನು ವ್ಲಾಗೇ ಮಾಡ್ತಾ ಇಲ್ಲ, ನಮ್ಮ ಅಕ್ಕನೇ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ.
ಎಷ್ಟು ಕೋಳಿ ತಗೋತಿದ್ರು? 13. 13 ಕೋಳಿ, 13 ಕೋಳಿ ಅಲ್ಲ, 13 ಕೆಜಿ. ಅದು ಎಷ್ಟೈತೆ ಹೇಳು?
ಒಬ್ಬೊಬ್ರಿಗೊಂದೊಂದು ಕೋಳಿ ಅಂತ.
ಒಂದೊಂದು ಕೆಜಿ ಅವೆಲ್ಲ ಅಲ್ಲಿರೋ ಅರ್ಧ ಅರ್ಧ ಕೆಜಿ ಕೋಳಿ.
ಕೆಳಗಡೆ ಇಲ್ವಾ?
ಇವರು ದೊಡ್ಡ ಮನುಷ್ಯರು ಇವರು. ಇವ್ರು ಏನು ಮಾತಾಡ್ಕೋತಾರೋ ನಮ್ಮ ಮನೆಯೆಲ್ಲ ಅದೇ ನಡೆಯೋದು. ನೋಡಿ, ಕೋಳಿ ತಗೊಬಂದಿದ್ದೀವಿ. ಇವಾಗ ಎಷ್ಟು ಕೋಳಿ ತಗೊಬಂದಿದ್ದೀವಿ ಅಂತ. ಇದೆಲ್ಲ ಜುಟ್ಟು ಕೋಳಿ ಸಾಂಬಾರಿಗೆ, ಫಾರ್ಮ್ ಕೋಳಿ ಬಂದು ಚಿಲ್ಲಿ ಚಿಕನ್ ಮಾಡೋದಕ್ಕೆ. ಇವತ್ತಿನ್ನೂ ಸ್ಪೆಷಲ್ ಇದೆ, ಚಿಲ್ಲಿ ಚಿಕನ್ ಮಾಡ್ತಿರೋದು ಯಾರು ಅಂತ ಹೇಳ್ತೀನಿ.
ಕೋಳಿ ಎಲ್ಲ ತೊಗೊಂಡು ಬಂದರು. ಅವರಲ್ಲಿ ಕೋಳಿ ತೊಗೋತಿದ್ರು, ಮತ್ತು ಸ್ವಲ್ಪ ಏನೋ ಸಾಮಾನು ಬೇಕಂತೇಳಿ ಚಿಲ್ಲಿ ಚಿಕನ್ ಮಾಡೋದಕ್ಕೆ ಎಲ್ಲ ತಗೋತಿದ್ರು. ಅಷ್ಟರಲ್ಲಿ ಇಲ್ಲಿ ಎಲ್ಲರೂ ಮಾತಾಡಿಕೊಂಡು ನಿಂತಿದ್ದಾರೆ, ಏನೇನು ಮಾಡೋದು, ಹೇಗೆ ಮಾಡೋದು ಅಂತೇಳಿ. ಇಲ್ಲಿ ನನ್ನ ತಮ್ಮ ಎಲ್ಲ ಕೋಳಿ ಎಲ್ಲ ಆರಬಾರ್ದು ಅಂತ ಕಟ್ತಿದ್ದಾನೆ.
ಈಗ ಟೆಂಪಲ್ ಹತ್ರ ಬಂದ್ವಿ. ಎಲ್ಲ ಒಪ್ಸೋದಿಕ್ಕೆ ಕೋಳಿ ಅದೆಲ್ಲ ತಗೊಂಡು ಪೂಜೆ ಮಾಡಿಸ್ಕೊಬರೋಣ ಅಂತೇಳಿ ಎಲ್ಲರೂ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಒಪ್ಸೋರೆಲ್ಲ ಅವರು ಎಲ್ಲ ಒಂದೊಂದು ಎರಡೆರಡು ಕೋಳಿ ಎಲ್ಲ ಇಟ್ಕೊಂಡಿದ್ದಾರೆ. ಟೆಂಪಲ್ ಹತ್ರ ಇವಾಗ ಹೋಗ್ತಾ ಇದ್ದೀವಿ. ಇದು ಇದೆ ನೋಡಿ ಚಂದ್ಗಾಲಮ್ಮ ಟೆಂಪಲ್ಲು. ಇಲ್ಲಿ ಯಾವುದೇ ರೀತಿಯಾದ ಗುಡಿ ಏನು ಕಟ್ಟಿಲ್ಲ. ದೇವರು ನನಗೆ ಯಾವುದೇ ರೀತಿಯಾದ ಗುಡಿ ಏನು ಬೇಡ, ನಾನು ಸುತ್ತ ಎಲ್ಲರನ್ನೂ ನೋಡಬೇಕು ಅಂತ ಹೇಳ್ತು ಅಂತೇಳಿ ಇಲ್ಲಿ ಯಾವುದೇ ರೀತಿಯಾದ ಗುಡಿ ಕಟ್ಟಿಲ್ಲ. ಜಸ್ಟ್ ಒಂದು ಶೀಟ್ ಎಳ್ದಿದ್ದಾರೆ ಅಷ್ಟೇ.
ಈ ದೇವಸ್ಥಾನ ಸುತ್ತ ಎಲ್ಲ ಹೆಂಗಿದೆ ಅಂತ ನೋಡಿ. ಅವ್ರೇನು ಏನು ಟೆಂಪಲ್ ಏನು ಕಟ್ಟಿಲ್ಲ ಇಲ್ಲಿ, ಇಷ್ಟೇ ಇರೋದು ದೇವಸ್ಥಾನ. ಇದೇ ಇಲ್ಲೇ ಎಂಟ್ರೆನ್ಸ್ ಇರೋದು, ಚಂದ್ಗೋನಹಳ್ಳಿ ದೇವಿ ಸನ್ನಿಧಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ನಮ್ಮ ಮನೆಯವರೆಲ್ಲ ಕೋಳಿ ಎಲ್ಲ ಇಟ್ಕೊಂಡು ನಿಂತಿದ್ದಾರೆ ಒಪ್ಸೋದಕ್ಕೆ ಅಂತೆಲ್ಲ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಅಕ್ಕವರೆಲ್ಲ ಪೂಜೆ ಮಾಡ್ತಿದ್ದಾರೆ ನೋಡಿ. ಇದಿಷ್ಟೇ ದೇವಸ್ಥಾನ ಇರೋದು. ಇನ್ನೊಂದು ಕಲ್ಲಿದೆ ಮತ್ತು ತ್ರಿಶೂಲ ಇದೆ. ಇದೇ ದೇವಸ್ಥಾನ, ಇಷ್ಟರಲ್ಲೇ ಪೂಜೆ ಮಾಡೋದು.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ನಮ್ಮ ಅಮ್ಮ ಅಲ್ಲಿ ಒಲೆನ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಇವ್ರು ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ನಮ್ಮ ಪಾಪ ಅವರು ಜಿಯ ಕುಡಿತಾರೆ. ನಮ್ಮ ಅತ್ತೆ ತಿಂಡಿ ತಿಂದಿಲ್ಲ ಅಂತ ಹೇಳ್ಬಿಟ್ಟು ತಿಂಡಿ ತಿಂತಾ ಇದ್ದಾರೆ ನೋಡಿ, ಕರ್ಡ್ ರೈಸು. ಇಲ್ಲಿ ನಮ್ಮ ಹುಡುಗರೆಲ್ಲ ಆಲ್ರೆಡಿ ಪಚ್ಚಿ ಆಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಅಜ್ಜಿ.
ಅಡುಗೆ ಎಲ್ಲ ಆಗ್ತಿದೆ. ಇಲ್ಲಿ ಚಿಕನ್ ಸಾಂಬಾರು ಬೇಯ್ತಿದೆ. ಇಲ್ಲಿ ಈ ಕಡೆ ನನ್ನ ಹಸ್ಬೆಂಡು ಚಿಲ್ಲಿ ಚಿಕನ್ ಮಾಡ್ತಿದ್ದಾರೆ. ಬಿರಿಯಾನಿ, ಗ್ರೇವಿ ಎಲ್ಲ ಆವಾಗಲೇ ಮಾಡಾಯಿತು.
ಅಡುಗೆ ಎಲ್ಲ ಆದಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ದೊಡ್ಡ ಯೂಟ್ಯೂಬ್ ಬ್ಲಾಗರು.
ನೋಡಿ ಏನೇನ್ ಮಾಡಿದ್ದಾರೆ ಅಂತ. ಅಪೂರ್ವ ಅಕ್ಕೋರ್ದು ಬಿರಿಯಾನಿ ಸಕ್ಕತ್ತಾಗಿದೆ.
ನನ್ನ ಗಂಡ ಮಾಡಿರೋ ಚಿಲ್ಲಿ ಚಿಕನ್ ಎಳೆ
ಚಿಲ್ಲಿ ಚಿಕನ್ ಸಕ್ಕತ್ತಾಗಿದೆ.
ಇನ್ಯಾರಿಗಾರ ಬೇಕಾ ಗ್ರೇವಿ?
ಚಿಕನ್ ಬೇಕಾ? ಚಿನ್ನು ನಿಂಗಾಕ್ತೇವ.
ಪ್ರೇಮ್, ಊಟ ಹೇಗಿದೆ?
ಚೆನ್ನಾಗಿದೆ.
ಮಾವ, ಊಟ ಹೆಂಗೈತೆ? ಅದೇ ಫಿಶ್ದು ಮೂಳೆ ಬಿಡ್ಸ್ದಂಗ್ ಮುಡ್ಸ್ ಮಡ್ಗಿದ್ಯಲ್ಲ ಇದ. ಹೆಂಗೈತೆ ಊಟ? ಅತ್ತೆ ನಾವಾಗ್ಲೇ ಕೇಳಿದೆ.
ಅವ್ರದ್ದೆಲ್ಲ ಊಟ ಆದಮೇಲೆ ಇವಾಗ ನಾನು ಊಟ ತಿಂತಾಯಿದ್ದೀನಿ ನೋಡಿ. ಬಿರಿಯಾನಿ, ಸಾಂಬಾರು ಮತ್ತು ಗ್ರೇವಿ, ಮೊಟ್ಟೆ ಮತ್ತು ಸ್ಯಾಲಡ್ ಮಾಡ್ಕೊಂಡಿದ್ವಿ. ಇದು ನಾನು ಊಟ ತಿಂತಿರೋದು. ನಮ್ಮದೆಲ್ಲ ಊಟ ಆದಮೇಲೆ ಇವಾಗ ಮತ್ತೆ ನಮ್ಮಮ್ಮವ್ರು ಕೂಡ ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡ್ರು. ಇವಾಗ ನಮ್ಮ ಅಕ್ಕವ್ರು ಊಟ ತಿಂತಿದ್ದಾರೆ. ಇಲ್ಲಿ ನೋಡಿ, ನಮ್ಮ ಅಕ್ಕ ತಿಂತಿದೆ. ನಮ್ಮ ಆಂಟಿನ ರೇಗಿಸ್ತಿದೆ ನೋಡಿ ಹೆಂಗೆ ಊಟ ತಿಂತಿದ್ದಾರೆ. ಇಲ್ಲಿ ನಮ್ಮಮ್ಮ ಊಟ ತಿಂತಿದ್ದಾರೆ, ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಆಂಟಿ, ಇವ್ರು ಮೂರು ಜನನೂ ಹೊರಗಿದ್ದಾರೆ. ನಮ್ಮಮ್ಮ, ನಮ್ಮಿಬ್ಬರು ಚಿಕ್ಕಮ್ಮಂದಿರು, ಇದು ನಮ್ಮ ಅತ್ತೆ, ನಮ್ಮ ಅಕ್ಕ. ನಮ್ಮ ಆಂಟಿನ ರೇಗಿಸ್ತಿದ್ದೆ ಊಟ ತಿನ್ನೋದನ್ನ ನೋಡಿ, ಅದಕ್ಕೆ ಹೆಂಗೆ ತೋರಿಸ್ಕೊಟ್ಟಿದ್ದಾರೆ ಅಂತ. ಯಾರು ಹೆದರ್ಕೋಬೇಡಿ.
ಎಲ್ರದ್ದು ಊಟ ಎಲ್ಲ ಆದಮೇಲೆ ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಎಲೆ ಅಡಿಕೆ ಹಾಕೊಳ್ಳೋರು ಹಾಕೋತಿದ್ದಾರೆ. ಎಲೆ ಅಡಿಕೆ ಹಾಕೊಳ್ದೇ ಇರೋರು ಬಾಂಬೆ ತಿಂತಿದ್ದಾರೆ, ಬೀಡನ ತಿನ್ಕೊಂಡು ಇಲ್ಲಿ ಕೂತಿದ್ದಾರೆ. ಹೊರಡ್ಬೇಕಿತ್ತು, ಇನ್ನೂ ಯಾಕೆ ಹೊರಟಿಲ್ಲ ಅಂದರೆ ತುಂಬ ಮಳೆ ಬರ್ತಿದೆ. KR Pete ಸೈಡಂತೂ ಸಿಕ್ಕಾಪಟ್ಟೆ ಮಳೆ. ನಾವಿವತ್ತು ಟಾಟಾ ಏಸಿ ಟೆಂಪೋದಲ್ಲಿ ಬಂದಿದ್ದರಿಂದ ಹೋಗೋದಕ್ಕಾಗ್ತಿಲ್ಲ, ಮಳೆ ಬರ್ತಿದೆ. ಅದಕ್ಕೆ ಇಲ್ಲೆಲ್ಲ ಎಲೆ ಅಡಿಕೆ ಹಾಕ್ಕೊಂಡು ಮಾತಾಡ್ಕೊಂಡು ಕೂತಿದ್ದಾರೆ. ಹೊರಡಬೇಕು ಮಳೆ ಬಿಟ್ಟ ಮೇಲೆ. ಇಲ್ಲಿ ನಮ್ಮ ಪಾಪನ ನನ್ನ ತಂಗಿ ನಮ್ಮ ರಿಷಿಕಾ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ. ಒಂದು ಸ್ವಲ್ಪ ಅಳ್ತಿದ್ದ, ಅದಕ್ಕೆ ಇಲ್ಲೆಲ್ಲ ಹೊರಗಡೆ ಕರ್ಕೊಬಂದು ಆಟ ಆಡಿಸ್ತಾ ಇದ್ದಾಳೆ. ಹಂಗಾದ್ರೂ ಅಳ್ತಿದ್ದಾನೆ ಅವನು. ಸ್ವಲ್ಪ ಮಳೆ ಬಿಟ್ಟ ತಕ್ಷಣ ಹೊರಡಬೇಕು. ನೋಡಿ, ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂತೇಳಿ ಬಂದ್ವಿ. ಹಂಗಾರು ಅರ್ಧ ದಾರಿಗೆ ಬಂದಮೇಲೆ ಮತ್ತೆ ಮಳೆ ಜಾಸ್ತಿ ಆಗಿಬಿಡ್ತು. ಮೇಲ್ಗಡೆ ಟಾರ್ಪಲ್ ಕಟ್ಟಿದ್ವಿ, ಹಂಗಾದ್ರೂ ಯಾರಿಗೂ ಕೂರೋಕ್ಕಾಗ್ತಿರ್ಲಿಲ್ಲ, ಹಿಂಸೆ ಆಗ್ತಿತ್ತು. ಅಂದರೆ ಮಳೆ ಬರ್ತಿತ್ತು. ಮಳೆಲೆಲ್ಲ ನೆನ್ಕೊಂಡು ಬಂದು ಇಲ್ಲಿ ಕುತ್ಕೊಂಡು ಕಾಫಿ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಮಾತಾಡ್ತಾ ಕೂತಿದ್ದಾರೆ. ಏನಾಯಿತು ಏನು ಎತ್ತ ಅಂತೆಲ್ಲ ಸಮಾಚಾರ ನನ್ನ ಮಗನ ನೋಡಿ. ಆಗಿತ್ತು ಇವತ್ತಿನ ವಿಡಿಯೋ.